ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಆಲ್ರೆಡಿ ತಮ್ಮಲೆ ನೋಡಿದ್ದೀರಾ ಅನ್ಕೊತೀನಿ. ಶಿವಾಜಿನಗರ ಶಾಪಿಂಗ್ ಹೇಗಿರುತ್ತೆ ಅನ್ನೋದನ್ನ ಇವತ್ತು ತೋರಿಸ್ತೀನಿ. ಬೆಂಗಳೂರಲ್ಲಿ ನಾನು ನನ್ನ ಫ್ರೆಂಡ್ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಶಾಪಿಂಗ್ ಮಾಡೋದಿತ್ತು ಸ್ವಲ್ಪ, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹೊರಟ್ವಿ ಆಟೋದಿಂದ. ನಾವು ನಂದಿನಿ ಲೇಔಟಿಂದ ಈಗ ಶಿವಾಜಿನಗರಕ್ಕೆ ಹೋಗ್ತಾ ಇದ್ದೀವಿ. ಶಿವಾಜಿನಗರದಲ್ಲಿ ಚೀಪೆಸ್ಟಾಗಿ ಸಿಗುತ್ತೆ. ಆಲ್ಮೋಸ್ಟು ತುಂಬ ಜನಕ್ಕೆ ಗೊತ್ತಿರುತ್ತೆ ಶಿವಾಜಿನಗರದಲ್ಲಿ ಕಮ್ಮಿ ಬೆಲೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಶಿವಾಜಿನಗರ ಅಂದರೆ ಭಯ ಹಾಗೆ ಹೇಗೆ ಅಂತ ಕೆಲವ್ರು ಅನ್ಕೊತಿರ್ತಾರೆ. ಭಯ ಪಟ್ಕೊಟ್ರೆ ಏನೂ ಆಗಲ್ಲ, ಹೋದರೆ ಶಾಪಿಂಗ್ ಮಾಡೋದು ಹೇಗೆ ಏನು ಅಂತ ಗೊತ್ತಾಗುತ್ತೆ. ನೀವು ನೋಡಿ ಇವತ್ತು ಶಿವಾಜಿನಗರದಲ್ಲಿ ಯಾವ್ಯಾವ ಐಟಮ್ ಯಾವ್ಯಾವ ರೇಟು ಸಿಗುತ್ತೆ ಏನು ಎತ್ತ ಅಂತ ಗೊತ್ತಾಗುತ್ತೆ. ಇದು ಬೆಂಗಳೂರಲ್ಲಿರೋದು, ಅಂದರೆ ಊರ ಕಡೆ ಇರೋರು ವೀಡಿಯೋ ನೋಡ್ತಿರ್ತಾರಲ್ಲ, ಹಂಗಾಗಿ ಇದು ಬೆಂಗಳೂರು ಶಿವಾಜಿನಗರ. ಶಿವಾಜಿನಗರ ಸ್ಟಾರ್ಟಿಂಗ್ ನಾವು ಬಂದ್ವಿ. ಸ್ಟಾರ್ಟಿಂಗ್ ಬಂದ ತಕ್ಷಣ ಅಲ್ಲೇ ಉಂಗುರಗಳೆಲ್ಲ ಇದ್ದು ಫಿಂಗರ್ ನೋಡೋಣ ಅಂತ ಹೋದ್ವಿ. ತುಂಬಾ ಒಳ್ಳೆ ಗೋಲ್ಡ್ಗಿಂತ ಸೂಪರಾಗಿ ಕಾಣಿಸ್ತಾ ಇದ್ವು. ನೋಡ್ತಾ ಇದ್ದರೆ ಗೋಲ್ಡ್ ಉಂಗುರ ಥರ ಕಾಣಿಸ್ತಾ ಇತ್ತು. ಸರಿ ನೋಡೋಣ ಅಂತ ತಗೊಳ್ಳೋಣ ಅಂತ ಬಂದ್ವಿ. ನೋಡಿ ಬರೀ thirty rupees, fifty rupees, one fifty rupees. ನಿಜವಾಗ್ಲೂ ಇದನ್ನೆಲ್ಲ ಹಾಕೊಂಬಿಟ್ರೆ ಉಂಗುರನ ಗೋಲ್ಡ್ ಮುಂದೆ ನಿಜ ಇದೇ ಗೋಲ್ಡ್ ಅಂತ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ ಉಂಗುರಗಳು. ಕುನ್ ತುಂಬಾ ಖುಷಿ ಆಯಿತು ಉಂಗುರ ನೋಡಿ. ಸ್ಟಾರ್ಟಿಂಗೇ ನೋಡೋಣ ತಡಿ ಉಂಗುರ ತೊಗೊಳ್ಳೋಣ, ಹಳೆ ಕಾಲದಲ್ಲಿ ಬರ್ತಾಯಿತ್ತು ನೋಡಿ ಈ ಥರ ಡಿಸೈನ್ಸು. ಇಲ್ಲಿ ಉಂಗುರ ಇಟ್ಟಿದ್ರು, ಏನೋ ಒಂಥರ ಇಷ್ಟ ಆಯಿತು, ತಡಿ ಉಂಗುರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಉಂಗುರ ತೊಗೊತಾ ಇದ್ವಿ. ನೋಡಿ thirty rupees, fifty rupees, one fifty rupees, ಆರಾಮಾಗಿ ಚಿನ್ನದ ಥರನೇ ಕಾಣಿಸುತ್ತೆ ರೀ, ಚಿನ್ನ ಹಾಕೊಂಡವ್ರೆ ಅಂತ ಅನ್ಬೋದು. ಹಂಗೆ ನೋಡೋಣ ಅಂತ ಅಂದ್ಬಿಟ್ಟು ಒಂದೆರಡು ಉಂಗುರ ತೊಗೊಂಡ್ವಿ. ನೋಡಿ ಇದು ಶಿವಾಜಿನಗರ ಹೇಗಿದೆ ಅಂತ ಫುಲ್ಲು ರಶ್ ಇರುತ್ತೆ. ಇವಾಗ ನಾವು ಹಬ್ಬದ ಸಮಯದಲ್ಲಿ ಬಂದಿರೋದು, ದೀಪಾವಳಿ ಹಬ್ಬದ ಸಮಯದಲ್ಲಿ. ಎಲ್ಲರೂ ಊರ ಕಡೆ ಹೋಗ್ಬಿಟ್ಟಿದ್ದಾರೆ, ಅಂದರೆ ಆಟೋ ಓಡ್ಸೋರೆ ಆಗ್ಬೋದು, ತುಂಬ ಜನ ಊರ ಕಡೆ ಹೋಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಫ್ರೀ ಆಗದೆ ಅಂತ ಅನ್ಕೋಬೋದು ಇವತ್ತು. ಬೇರೆ ಟೈಮಲ್ಲಿ ಬಂತು ಸಿಕ್ಕಾಬಟ್ಟೆ ರಶ್ ಅಂದರೆ ರಶ್ಶು, ಶಿವಾಜಿನಗರ ಕಾಲಿಡೋಕ್ಕಾಗಲ್ಲ ಆ ಥರ ರಶ್ ಇರುತ್ತೆ. ಬೇರೆ ಗಲಿಬಿಲಿ ಗಲಿಬಿಲಿ ಅಂತಲೇ ಇರೋದು. ಎಲ್ಲರೂ ಹೇಳ್ತಿರ್ತಾರೆ ಇಲ್ಲಿ ಕಳ್ತನ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಭಯ ಇರುತ್ತೆ. ಹಾಗೂ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಇನ್ನು ನೋಡಿ ಇದು ಡ್ರೆಸ್ ಪೀಸ್ ಅಂಗಡಿ ಇದು. ಇಲ್ಲಿ ಡ್ರೆಸ್ ನೋಡಿ, ಇಲ್ಲಿರೋ ಡ್ರೆಸ್ ಪೀಸ್ಗಳು ಬಂದು ಶೋರೂಮಲ್ಲಿ ಮಿನಿಮಮ್ ಇಲ್ಲ ಅಂದರೆ ಎರಡು ಸಾವಿರದಿಂದ ಮೂರು ಸಾವಿರ ಇರುತ್ತೆ ಈ ಪೀಸು. ಇವಾಗ ನೀವು ಫಂಕ್ಷನ್ಗಳಿಗೆ ಫಿಲಮ್ ಇಂಡಸ್ಟ್ರಿಯರೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ಹಾಕೊಂಡಿರ್ತಾರೆ ನೋಡಿ, ಆ ಥರ ಎಲ್ಲ ಪೀಸ್ಗಳಿವು. ಇವು ಶೋರೂಮಲ್ಲಿ ಆ ರೇಟ್ ಇರುತ್ತೆ. ಇಲ್ಲಿ ಬಂದು ತುಂಬಾ ಕಮ್ಮಿ ಬೆಲೆ ಸಿಗುತ್ತೆ ಶಿವಾಜಿನಗರದಲ್ಲಿ. ನಿಜ ಅಂದರೆ ಆರಾಮಾಗಿ ತೊಗೋಬೋದು. ಇಲ್ಲಿ ಬಂದು ನಿಮಗೆ five hundred, eight hundred, nine hundred, thousand ಈ ರೇಂಜು ಸಿಗುತ್ತೆ. ಈ ಥರ ಪೀಸ್ಗಳು ಶೋರೂಮಲ್ಲಿ ನೀವೇ ಹೋಗಿ ಕೇಳಿ ನಿಮಗೆ ಗೊತ್ತಾಗುತ್ತೆ ಎಂಬ್ರಾಯ್ಡಿಂಗ್ ಇರೋ ಪೀಸ್ಗಳು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಜನ ಇದಕ್ಕೋಸ್ಕರನೇ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ಬರೋದು. ಏಕೆಂದರೆ ಕಮ್ಮಿ ರೇಟಿಗೆ ಸಿಗುತ್ತೆ ನಮಗೆ, ನಮ್ಮ ರೇಂಜ್ಗೆ ಯಾವ ಥರ ತೊಗೋಬೋದು ಅನ್ನೋ ಥರ ಸಿಗುತ್ತೆ ಅಂತ ಬರ್ತಾರೆ. ಈ ಶೋರೂಮ್ಗಳ್ಗೆ ಹೋದರೆ ಏನು ಅಂತಂದರೆ ಅಲ್ಲಿ ಬಾಡಿಗೆ, ಅಲ್ಲಿ ಡೆಕೋರೇಷನ್ನು, ಅಲ್ಲಿ ಲೈಟಿಂಗ್ಸ್ ನೋಡೇ ಜನಗಳು ಬಿದ್ದೋಗ್ಬಿಡ್ತದೆ, ಓ ರೈಟಿ ರೈಟು ಅಂತ ಹೇಳ್ಬಿಟ್ಟು. ಆ ಥರ ನಾವು ಹೋಗಿ ಅಲ್ಲಿ ಮಾತಾ ಇಲ್ಲಿ ಶೋರೂಮ್ಗಿಂತಲೂ ಅರ್ಧ ಬೆಲೆಗೆ ಸಿಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಬೇಕಾದರೆ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಯಾವ ಥರ ಇದೆ
ಸ್ಮೂತಾಗಿ ಬಟ್ಟೆ ಚೆನ್ನಾಗೈತೆ.
ಇದು ರಯಾನ್ ಕ್ವಾಲಿಟಿ ಆ
ಮೇಡಮ್ ಇದು ಇದು ರಯಾನ್ ಕ್ವಾಲಿಟಿ, ರಯಾನ್ ಕಾಟನ್ ಇದು. ಇದು ಬೇರೆ, ಇದು ಶಿಫಾನ್ ಜಾರ್ಜೆಟ್.
ಇವೆಲ್ಲ ಏನು?
ಇದು ನಿಮಗೆ ನೈನ್ ಫಿಫ್ಟಿ ಆಗುತ್ತೆ.
ಏನೆಲ್ಲ ಅಷ್ಟೇ ಹೇಳ್ತಾ ಇದೀಯ ರೈಟು?
ಇಲ್ಲ ಮೇಡಮ್, ಕ್ವಾಲಿಟಿ ಒಳ್ಳೇದೆ ಮೇಡಮ್ ಅದು ಎಲ್ಲ ಫ್ಯಾನ್ಸಿ ಕ್ವಾಲಿಟಿ ಇದು. ಬಟ್ಟೆ ಒಳ್ಳೆ ಇದೆ, ಎಲ್ಲ ಡ್ಯೂರಬಲ್ ಕ್ವಾಲಿಟಿ.
ಇದು ಬೇಡ, ಇದು ಚೆನ್ನಾಗಿತ್ತು, ಅದು ಜಾಸ್ತಿ ಐತಲ್ಲ.
ಅದು ಬೇಡ, ಇದ್ರಲ್ಲೇ ತಗೋ, ವರ್ಕ್ ಆಗಿರೋದು ಚೆನ್ನಾಗಿ ಕಾಣಿಸುತ್ತೆ.
ಇದು ಹಾಕೊಂಡ್ರೆ ಸಕ್ಕತ್ತಾಗಿ ಸಾಫ್ಟ್ ಇರುತ್ತೆ ಅದಕ್ಕೆ.
ಯಾಮ ಯಾವ ನಮ್ಮ
ಅದೆಂಥದ ಬಟ್ಟೆ ಅಂತ ಹೇಳ್ತಾರಲ್ಲ ಜಾರ್ಜ್.
ಮಲ್ ಕಾಟನ್, ಮಲ್ ಕಾಟನ್
ಹಾಂ,
ರಯಾನ್ ಕಾಟನ್ ಅದು ಹೇಳೋದು ನಾನು.
ಅಲ್ಲ, ಮಲ್ ಕಾಟನ್ ಇರೋದು. ಇದು ತೋರಿಸಿ, ಇದು ಹಿಂಗೆ ತೋರಿಸಿ, ಇದು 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 ತೋರಿಸಿ. ಎಷ್ಟದು?
ಇದು ನಿಮಗೆ ಎರಡು ಸಾವಿರ ಮೇಡಮ್ ಇದು.
ಅದು ರೆಡಿನಾ ಪೀಸಾ?
ಎಲ್ಲ ಎಲ್ಲ ಪೀಸನ್ನೇ, ಎಲ್ಲ ಪೀಸ್ ಇರೋದು.
ಎಲ್ಲ ಪೀಸೇನಾ?
ರೆಡಿ ಮಾಡಿ ಎಷ್ಟು?
ನಿಮಗೆ ಬಾಟಮ್ ನಲ್ಲಿ ವರ್ಕ್ ಇದೆ,
ಅವೇಲ್ ತಾನೇ ಅದು?
ಡ್ಯೂರಬಲ್ ಕ್ವಾಲಿಟಿ ಮೇಡಮ್ ಇದು.
ಹಾ, ಪ್ಯಾಂಟ್ ಅದು.
ಪ್ಯಾಂಟ್ ಪೀಸ್ ಅದು.
ಪ್ಯಾಂಟ್ ಇದು, ಪ್ಯಾಂಟ್ಗೆ ವರ್ಕ್ ಇದು.
ಬಟ್
ಆಮೇಲೆ ಸರ್
ಅದು ದುಪ್ಪಟ್ಟ,
ಹ್ಮ್
ಅದಕ್ಕೂ ವರ್ಕ್ ಬಂದೈತೆ.
ಈ ಥರದ್ದು ಇನ್ನೂ ಇಲ್ವಾ ಬಟ್ಟೆ?
ಇದೆ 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 ಅಮ್ಮ, ಇದೆ ಇದೆ.
ಅದು ಟಾಪ್ ಪೀಸ್ ತೋರಿಸಿ, ಫುಲ್ ವರ್ಕ್ ಅದೇ ಥರನಾ?
ಹ್ಮ್
ಇದು ಕೊಡಿ.
ನಿನ್ನ ಮಗಳು ತೊಗೊಂಡಿದ್ಯಲ್ಲ ಆ ಥರ ಕಲರ್, ನಿನ್ನ ಹತ್ರ ಈ ಕಲರ್ ಐತಿ ನೋಡಿದ್ದೀನಿ ನಾನು.
ಇದು ಬೇಡ, ಇದೇ ಚೆನ್ನಾಗೈತೆ, ನನಗೆ ಇಷ್ಟ ಆಯ್ತು ಇದು.
ಹ್ಮ್ ಬಿಟ್ಟಿದೀವಿ ಅಂತ ಹೇಳ್ಬಿಡ್ತೀರಾ?
ತೌಸಂಡ್ ಮಾಡ್ಕೊಡಿ, ತಗೊಂತೀನಿ.
ಇಲ್ಲಮ್ಮ, ನಾವು ಹಂಗೆ ಹೇಳೋದಿಲ್ಲ.
ಚೆನ್ನಾಗೈತೆ.
ರೀಸನಬಲ್ ಬೆಲೆ. ಎಲ್ಲಿ ನಿಮ್ಗೆ ಬೆಲೆ ಕಮ್ಮಿ ಇದ್ರೆ ನಿಮ್ಗೆ ಅಮೌಂಟ್ ರೀಫಂಡ್ ವಾಪಸ್ ಕೊಟ್ಬಿಡ್ತೀನಿ.
ಹೇಳ್ಬೇಕಾದ್ರೆ ರೈಟ್ ಹೇಳ್ಬಿಡ್ತೀರಣ್ಣ ನೀವು, ಬೆಲೆ ಕಮ್ಮಿ ಎಲ್ಲಿ ಮಾಡ್ತೀರಾ?
ಇಲ್ಲಮ್ಮ, ಬಟ್ಟೆ ಹೆಂಗಿದೆ ನಾವು ಹಂಗೇನೆ ಮೇಡಮ್ ಹೇಳೋದು. ನಾವು ಒಳ್ಳೆ ಕ್ವಾಲಿಟಿ ಸ್ವಲ್ಪ ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಯಾವ್ದು ಸ್ಟಿಚಿಂಗ್ ಮಾಡಿದ್ರೆ ಮೇಡಮ್ ಲುಕ್ ಇದು. ಸ್ಟಿಚಿಂಗ್ ಮಾಡಿದ್ರೆ ಹಾಕುತ್ತಾ ಆಮೇಲೆ ಅದು ಲುಕ್ ಕಾಣಿಸೋದು ಡ್ರೆಸ್.
ಇದು ಕಲರ್ ತೋರಿಸಿ ಇದ್ರಲ್ಲೊಂದು
ಈ ಥರದ್ರಲ್ಲಿ ಸ್ಯಾರಿ ಬರಲ್ವಾ?
ಇಲ್ಲ ಸಾರಿ
ಬರುತ್ತೆ. ಯಾಕೆ ಬರಲ್ಲ?
ಸ್ಯಾರಿ ಎಲ್ಲ ಇವಾಗ ಯಾರಮ್ಮ ಜಾಸ್ತಿ ಉಡ್ತಾ ಜಾಸ್ತಿ ಉಡೋದಲ್ಲ.
ಇವ್ರ ಹತ್ರ ಇರಲ್ಲ ಅಷ್ಟೇ.
ನೋಡಿ ಎಲ್ಲ ಡಿಸೈನ್ ಕಲರ್ ಇದು.
ಚೆನ್ನಾಗೈತಲ್ಲ ಇದು. ಬೇಡ, ಫಸ್ಟ್ ತಾನೇ ಏನಲ್ವ ಸಾಕು.
हम्म ये बीच बीड़ी निकाल देती है हमें चाहिए नीचे गिर जाता मान लो चिकड़ है नीचे बारिश का।
ಏ ನಿಕಾಲು.
आ रहे आ रहे हाँ आओ जी दस कड़वा आओ जी वहाँ पे
ನಾವು ತಗೊಂಡಿದ್ರೆ ಒಂದ್ಸಲಿ ಹಾಕಿದ್ರೆ ಅಷ್ಟೇ, ಆಮೇಲೆ
ಹಾ, ವೇಸ್ಟ್.
चलो यहाँ दस कड़वा वहाँ पे।
ಸುಮ್ಮನೆ ಮಾಡಿರ್ತಾರೆ.
रोको रोको ಕೊಡ್ತೀನಿ.
ಏಯ್ ಒಳಗಡೆ
ಅಮ್ಮ, ನೀವು ಬಾರ್ಗೇನಿಂಗ್ ಮಾಡಿದ್ರೆ ನಮ್ಗೆ ನಮ್ಗೆ ಲಾಭ ಆಗುತ್ತೆ.
ಹಾ, ನಮಗ್ ಲಾಭ ಅಲ್ಲ, ನಿಮಗ್ ಅಲ್ಲ. ಇನ್ನೊಂದ್ ಹತ್ತು ನಿಮಿಷ ನಿಂತ್ಕೊಂಡು ಇನ್ನೊಂದ್ ಜೊತೆ ಸೇಲ್ ಆಗ್ಬಿಟ್ರೆ ನಿಮಗ್ ಲಾಭ ಆಯ್ತದ, ನಮಗೆಲ್ಲ ಲಾಭ ಆಯ್ತದೆ.
ಬಾರ್ಗೇನಿಂಗ್ ಮಾಡಿದ್ರೆ ನಮ್ಗೆ ಲಾಭ ಜಾಸ್ತಿ
ಆ ತೌಸಂಡ್ ರುಪೀಸ್
ಹಾ,
ಆಗುತ್ತೆ.
ಮಾಡ್ಕೊಡಿ.
ಅಲ್ಲ, ನಿಮ್ ಬಟ್ಟೆ ಖಾಲಿ ಆದ್ರೆ ನಿಮಗ್ ಲಾಭ ಆಯ್ತದೆ,
ಅದು ತೌಸಂಡ್ ರುಪೀಸ್.
ಇಲ್ಲ, ಇದು ಬೇರೆ, ಇದು ಕಾಸ್ಟ್ಲಿ ರೀ.
ನಮ್ ದುಡ್ಡು ಖಾಲಿ ಆಯ್ತದ ಅಷ್ಟೇ.
ಇದೇ ನೀವು ಶೋರೂಮ್ ನಲ್ಲಿ ಹೋಗಿದ್ರೆ ಇದೆ ಇದು ತ್ರೀ ಪಾಯಿಂಟ್ ಫೈವ್ ಗೊತ್ತಾ ನಮ್ಮ ನೋಡಿ ಹಿಂಗಿದೆ ರಿಪೋರ್ಟ್ ಆಯಿತು.
ಅದಕ್ಕೆ ಶೋರೂಮ್ಗೂ
ಇಲ್ಲಿ ಎಲ್ಲ ನೋಡಿ ವ್ಯಾಪಾರ ಜಾಸ್ತಿ, ಲಾಭ ಕಮ್ಮಿ. ಇಲ್ಲಿ ಹಂಗೆ ವ್ಯಾಪಾರ ಮಾಡೋದಿಲ್ಲ ಅಲ್ಲಿ. ಅದು ಹೆಂಗೆ ದುಪ್ಪಟ ಇದೆ
ಹ್ಮ್ ನೀವ್ ಹೇಳೋ ರೇಟ್ ನೋಡಿದ್ರೇನೆ ಓಡೋಬೇಕು, ಹಂಗೆ ಹೇಳ್ತೀರಾ ವ್ಯಾಪಾರ.
ರೇಟ್ ನೋಡಿದ್ರೆ ದಿಲ್ ಖುಷಿ ಆಗ್ಬೇಕು,
ಹಾ, ದಿಲ್ ಖುಷಿ ಆಯ್ತಲ್ಲ, ದುಡ್ಡು ಖಾಲಿ ಆಯ್ತದೆ.
ದಿಲ್ ಖುಷಿ ಬರ್ಬೇಕು ಇನ್ನೊಂದ್ಸಲ ಅಂಗಡಿಗೆ. ಎಲ್ಲಿಪ್ಪ ಅದು ಅಂಗಡಿ?
ಎಷ್ಟದು ಅಮ್ಮ?
ಇದು ಒಂದೇ
ಎಷ್ಟಣ್ಣ ಮೂರರಿಂದ ಎಷ್ಟು?
ಮೂರ್ದು
ಒಂಬೈನೂರ ಒಂಬೈನೂರ ಮೂರುನಾ?
ನೈನ್ ಫಿಫ್ಟಿ ಆಗುತ್ತೆ, ಏನೆಲ್ಲ ಕೊಡಿ,
ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಮಾಡ್ಕೊಳ್ಳಿ. ನಾವು ಮೂರ್ ಜೊತೆ ತಗೊಂಡಿದೀವಿ ಒಟ್ಟಿಗೆ, ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಕೊಡೆ.
ಇನ್ನೂ ಕಮ್ಮಿ ಆಗುತ್ತೆ. ಇಲ್ಲ ಅಮ್ಮ, ನೀವು ತಿರ್ಗಾ ನಿಮ್ಮ ಅಂಗಡಿಗೆ ಬರ್ಬೇಕಿಲ್ಲ. ನೀವು ನಾವು ಒಳ್ಳೆ ಬಟ್ಟೆ ಕೊಟ್ಟಿರ್ತಾರೆ, ಯಾವಾಗ ಬರ್ತಾರೆ ಮೇಡಮ್?
ಮತ್ತೆ ಬರೋಕೆ ನಾವ್ ಹೇಳ್ತಿರೋದು ಟೂ ಏಯ್ಟ್ ಫಿಫ್ಟಿ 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 ಹಾಕು.
ಟೂ ಅಂಡ್ ಹಾಫ್ಗೆ ಮೂರು ಕೊಡಿ.
ಏಯ್ಟ್ ಫಿಫ್ಟಿ ಕೊಡೆ, ಕೊಟ್ ಕೊಡು ನೀನ್.
ಅದೇ ಹೇಳ್ತಾರೆ, ಇನ್ನೂ ಹಂಡ್ರೆಡ್ ಕೊಡಬೇಕು,
ಇನ್ನೂ
ಕೊಡಿ ಕೊಡಿ, ಏನಿಲ್ಲ.
ಇನ್ನೂ ತ್ರೀ ಫಿಫ್ಟಿ
ಇನ್ನೂ ಹಂಡ್ರೆಡ್ ಕೊಡಬೇಕು.
ಆ ಏಯ್ಟ್ ಫಿಫ್ಟಿ ಏಯ್ಟ್ ಫಿಫ್ಟಿ ಮಾಡ್ಕೊಳ್ಳಿ.
ಮುನ್ನೂರ ಐವತ್ತು ಕೊಡ್ತೀರಾ? ಮುನ್ನೂರ ಐವತ್ತು, ಟೂ ಫಿಫ್ಟಿ ಕೊಡಬೇಕು.
ನೈನ್ ಹಂಡ್ರೆಡ್ ಹೇಳಿದ್ ನೀವು.
ಸರಿ ಕೊಡಿ
ಇಲ್ಲ ಅಣ್ಣ, ಹಂಡ್ರೆಡ್ ರುಪೀಸ್ ಅಷ್ಟೇ.
ಕೊಡಿ, ನೀವು ಇನ್ನೂ ಹಂಡ್ರೆಡ್ ರೂಪಾಯಿ ಕಡಿಮೆ ಕೊಡಿ.
ಬೇಡ ಬೇಡ, ಹಂಡ್ರೆಡ್ ಚೇಂಜ್ ಇದ್ರೆ ಕೊಡೆ.
ನೀವು ಕೊಡ್ಬೇಕು ನಮಗೆ.
ಇಲ್ಲ, ಎಂಟ್ನೂರ ಇಪ್ಪತ್ನಾಲ್ಕು.
ಎಷ್ಟಾಗುತ್ತೆ ನೈನ್ ಹಂಡ್ರೆಡ್ ಆದ್ರೆ?
ಇಲ್ಲ ಇಲ್ಲ, ಕೊಡಿ ಹಾಕೊಂಡು.
ಏಟ್ ತರ್ಟಿ ಏಟ್ ತರ್ಟಿ
ಇಲ್ಲಮ್ಮ, ಎರಡು ಸಾವಿರ ಏಳ್ನೂರು ರೂಪಾಯಿ ಆಗುತ್ತೆ.
ಎಂಟ್ನೂರ ಇಪ್ಪತ್ನಾಲ್ಕು ಅಣ್ಣ.
ಹ್ಮ್
ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಹಾಕೊಳ್ಳಿ ಅಂತ ಹೇಳ್ತಾ ಇರೋದು.
ಅವ್ರು ಏಟ್ ಫಿಫ್ಟಿ ಹೇಳ್ತಾರೆ, ನೀವು ಏಟ್ ಹಂಡ್ರೆಡ್ ಹೇಳ್ತಾರೆ. ಇಲ್ಲ, ಆಗೋದಿಲ್ಲ ಅಮ್ಮ, ಇಲ್ಲ ಕೊಡಿ ನೀವು ಇನ್ನೂರು
ಒಂದು
ಕಾಸು ಖಾಲಿ ಆಗೋದು ಕೊಡೋಣ.
ರೂಪಾಯಿ ಕೊಡಿ, ನೂರು ರೂಪಾಯಿ ಜಾಸ್ತಿ ಬೇಡ. ಇನ್ನೂರು ರೂಪಾಯಿ ಆಗುತ್ತೆ, ನೂರು ರೂಪಾಯಿ ಕೊಡಿ,
ಒಂದು ಎರಡು ಮೂರು ನಾಲ್ಕು ಆರು.
ನೂರು ರೂಪಾಯಿ ಕೊಡಿ ನೀವು.
ಅದು ಕೊಟ್ಬಿಡಿ.
ಯಾವುದು
ತ್ರೀ ಅಂಡ್ ಹಾಫ್ ತಾನೇ ಹೇಳಿದ್ದದು ಅಷ್ಟೇ, ಇನ್ನು ಯಾವುದು ದುಡ್ಡು ಕೊಡಲ್ಲ. ಅದರಲ್ಲಿ ಇನ್ನು ಟೂ ಹಂಡ್ರೆಡ್ ಕಡಿಮೆ ಮಾಡ್ಕೊಳ್ಳಿ.
ಕಾಳು ಬಿಡಿಸ್ಕೊಳ್ಳೋ ಬಿ
ಎಷ್ಟು ಕೊಟ್ಟೆ ಈಗ ಟೋಟಲು?
ಅದು ಕಲರ್ ಚೆನ್ನಾಯ್ತಾ?
ಅಲ್ಲ, ಎಷ್ಟು ಕೊಟ್ಟೆ ಟೋಟಲ್ ಈಗ ನೀನು?
ಅಷ್ಟೇ. ಮುನ್ನೂರು ಮೂರುವರೆ ಮೂರು ಮೂರುವರೆ ಎರಡೂವರೆ ಆರು ಆರು.
ಪಟಾಕ್ದೆ ಒಳ್ಳೆ
ರೂಹನ್ ಅವನ ನೋಡ ಅಂದಿನ ಒಂದ್ ಹೆಸರು ಪರ್ವೇಸ್ ತಾನೆ.
ಹ್ಮ್ ಹ್ಮ್
ತಗೋ ಜಮ್ ಜಮ್ ಜಗ್ಲ ಸೇಮ್
ಎನ್ ಆರ್ ಪಿ ಎನ್ನಿಂದ
ಸೇಮ್ ಅದು.
ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ನೀವು.
ನಯಾಜ್.
ಕಲರು ಕಲರ್ ಸೇಮ್ ಇದೆ, ಬೇರೆ ಬೇರೆ ತಗೊಳ್ಬೇಡ ನೀವು.
ನೋಡ.
ಹಾ ಹಾ
ಸೇಮ್ ಸೇಮ್ ಪ್ಯಾಕ್ ಅದು ಚಲೋ
ಏನ್ ಸೈಜ್?
ನೋಡಿ ಮೇಡಮ್, ಅದು ಮೂರಿದೆ ಮೇಡಮ್.
ನಾ ಹಿಂಗೆ ಹಿಂಗೆ ಯಾರನ್ನ ಕೊಡ್ತಾರೆ?
ಇವು ದೊಡ್ಡ ಕವರ್ ಒಂದ್ ಕೊಡಿ, ಒಂದು
ದೊಡ್ಡದು ಬ್ಯಾಗ್ ಏನಿಲ್ಲ.
ಏನಾಗಲ್ಲ, ಅದು ದೊಡ್ಡದಿಲ್ಲ, ಎಲ್ಲ ಕವರ್ ಬ್ಯಾನ್ ಮಾಡಿಬಿಡ್ತಾರೆ ಗೌರ್ಮೆಂಟು.
ಒಂದ್ ದೊಡ್ಡದ್ ಕೊಡಿ. ಗೋ ಬಟ್
ಪೀಸ್ಗಳು ಶೋರೂಮಲ್ಲಿ ಎರಡರಿಂದ ಮೂರು ಸಾವಿರ ಇರುತ್ತೆ. ಇಲ್ಲಿ ಬಂದು ತೌಸಂಡ್ ಒಳಗಡೆನೆ ಸಿಗುತ್ತೆ. ನಮಗೆ ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ ಹಂಗೆ ಹಾಕ್ಕೊಂಡ್ವಿ. ನಿಜ ಇಲ್ಲಿ ಆರಾಮಾಗಿ ಕಮ್ಮಿ ಬೆಲೆಗೆ ಸಿಗುತ್ತೆ. ಈಗ ನಾವು ದೊಡ್ಡ ದೊಡ್ಡ ಶೋರೂಮ್ಗಳಿಗೆಲ್ಲ ಹೋಗಿ ಕೊಡ್ತೀವಲ್ವ, ಆ ಥರ ತೊಗೊಳ್ಳೋದೆ ಈ ಥರ ಒಳ್ಳೆ ಶಾಪಿಂಗ್ ಮಾಲ್ಗಳಿಗೆ ಬಂದು ಈ ಥರ ಐಟಮ್ಸ್ ತೊಗೊಂಡೋದ್ರೆ ನಮಗೆ ತುಂಬ ದುಡ್ಡು ಉಳಿತಾಯ ಆಗುತ್ತೆ. ಇಲ್ಲಿ ನೋಡಿ ಎಲ್ಲ ಫಿಕ್ಸೆಡ್ ರೇಟು ಹಾಕಿದ್ದಾರೆ. ತೌಸನ್ನು ಫೈವ್ ಹಂಡ್ರೆಡು ಯಾವ್ಯಾವ ರೇಟ್ ಇದೆ ಅಲ್ಲೇ ಹಾಕಿದ್ದಾರೆ. ಇಲ್ಲಿ ಬಾರ್ಗಿಂಗು ಸ್ವಲ್ಪ ಮಾಡ್ತಾರೆ, ಪರವಾಗಿಲ್ಲ.
ಮಳೆ ಬೇರೆ ಬಂದ್ಬಿಡ್ತು ಇವತ್ತು ಸಿಕ್ಕಾಬಟ್ಟೆ. ಆದರೂ ಮಳೆ ಒಳಗಡೆನೆ ಫುಲ್ ಆಲ್ರೆಡಿ ಕವರೆಲ್ಲ ಮಾಡ್ಕೊಂಡು ಮುಚ್ಕೊತಾ ಇದ್ರು. ನಾವು ನೋಡ್ತಾ ಇದ್ವಿ. ನೋಡಿ, ಎಲ್ಲ ಐಟಮು ಅಷ್ಟೇ ನಿಮಗೆ ತುಂಬ ಚೀಪೆಸ್ಟಾಗಿ ಸಿಗುತ್ತೆ ಇಲ್ಲಿ ಐಟಮ್ಸು, ಆರಾಮಾಗಿ ತೊಗೋಬೋದು. ಇದು ಶಿವಾಜಿನಗರ ಹತ್ರ ಇರೋರು ಬೇಕಾದರೆ ಒಂದು ಸಲ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಶೋರೂಮ್ಗಳು ತೊಗೊಳ್ಳೋ ಐಟಮ್ಸು ಇಲ್ಲಿ ಮಿನಿಮಮ್ ಇಲ್ಲಾಂದರೆ ಅರ್ಧಕ್ಕರ್ಧ ಬೆಲೆಯಲ್ಲಿ ಸಿಗುತ್ತೆ, ಆರಾಮಾಗಿ ಕಮ್ಮಿ ಸಿಗುತ್ತೆ ಅನ್ನೋದೊಂದು ಖುಷಿ ಆಗುತ್ತೆ. ಎಲ್ಲ ಐಟಮ್ಸು ಅಷ್ಟೇ, ನೀವೇನಾದರೂ ತೊಗೋಬೋದು ಮನೆಗೆ. ಬೆಡ್ ಕ್ಲಾತ್ ಆಗ್ಬೋದು, ಸ್ಯಾರಿ ಆಗ್ಬೋದು, ಡ್ರೆಸ್ ಪೀಸ್ ಆಗ್ಬೋದು, ಟಾಪ್ಸ್ಗಳಾಗ್ಬೋದು, ಗಂಡು ಮಕ್ಕಳಿಗೆ ಶೂಟ್ ಆಗ್ಬೋದು, ಮತ್ತು ಅವ್ರಿಗೇನು ಬೇಕು ಗಂಡು ಮಕ್ಳಿಗೆ ವಾಚ್, ಜೀನ್ಸ್, ಪ್ರತಿಯೊಂದು ಐಟಮ್ ಸಿಗುತ್ತೆ. ಏನು ಸಿಗಲ್ಲ ಅನ್ನೋಂಗಿಲ್ಲ ಇಲ್ಲಿ. ನಿಮ್ಗೇನು ಬೇಕು ಮನೆಗೆ ಎಲ್ಲನೂ ಸಿಕ್ಕೇ ಸಿಗುತ್ತೆ. ನಿಮಗೆ ಲಂಗ ಬ್ಲೌಸ್ ಬೇಕಾ, ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ತುಂಬ ಈ ಫ್ಲವರ್ಗಳು ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇದ್ವಿ, ತುಂಬಾ ಇಷ್ಟ ಆಯಿತು, ನೋಡೋಣ ಅಂತ ಹೋದ್ವಿ. ಇಲ್ಲೂ ಅಷ್ಟೇ ಫ್ಲವರ್ಸು ಹೊರಗಡೆ ಎಲ್ಲ ಶಾಪ್ ಬೇರೆ ಕಡೆ ಎಲ್ಲ ಹಾಕಿರ್ತಾರಲ್ಲ, ಅಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಇಲ್ಲಿ two hundred, two fifty, one fifty ಎಲ್ಲ ಬೆಲೆಯಲ್ಲೂ ಇತ್ತು. ಮತ್ತು ಮನೆಗೆ ಡೆಕೋರೇಷನ್ ಐಟಮ್ಸು ತುಂಬಾ ಚೆನ್ನಾಗಿತ್ತು, ಎಲ್ಲರೂ ತೊಗೊತಾ ಇದ್ರು, ಹಾಗೆ ನಾವು ನೋಡ್ತಾ ಇದ್ವಿ. ರೈಟ್ಸ್.
ಎಷ್ಟು ಹೇಳ್ತಾವ್ರ ಇದು?
ತ್ರೀ ಹಂಡ್ರೆಡ್ ಅದು, ತ್ರೀ ಫಿಫ್ಟಿ ಅದು.
ಇನ್ನೇನು ಶೋ ಗಿಡ ತಾನೆ?
ಚೆನ್ನಾಯ್ತಲ್ವಾ?
ಅದೇ ನೀವು ವಾಸು ಇದ್ರೆ ಅದ್ರೊಳಗೆ ಹಾಕಕ್ಕೆ ಚೆನ್ನಾಗಿರ್ತದೆ. ನೀನು ಇಡಂಗಿದ್ರೆ ತಗೋ.
ಅಣ್ಣ ಕೊಡಿ, ಇದು ಫೋನ್ ಮಾಡ್ಕೊಡಲ್ವಾ?
ಕಮ್ಮಿ ಮಾಡ್ಕೊಡಿ. ಫೋಲ್ಡ್ ಮಾಡಿದ್ರೆ ಇದಾಗಲ್ವ ಅದು? ತ್ರೀ ಹಂಡ್ರೆಡ್ ಮಾಡ್ಕೊಂಡು ಕೊಡಿ.
ತ್ರೀ ಹಂಡ್ರೆಡ್ನೇ ಹೇಳಿದ್ದು ನಾನು.
ತ್ರೀ ಹಂಡ್ರೆಡ್ ಹೇಳಿದ್ರ, ತ್ರೀ ಫಿಫ್ಟಿ ಹೇಳಿದ್ರ?
ತ್ರೀ ತ್ರೀ ಫಿಫ್ಟಿ ಹೇಳಿದ್ದು.
ಅದು ಫೋಲ್ಡ್ ಮಾಡಿ ಇದಾಗಲ್ವಾ, ಹಾಳಾಗಲ್ವಾ?
ಫೋನ್ ಮಾಡ್ಕೊಡಲ್ವಾ ಅಣ್ಣ?
ಏನಾಗಲ್ಲ ಸರ್.
ಏನು ಆಗಲ್ವಾ?
ಬೋಲಿ ದೇದು ಆಯ್ತಾ?
ಏನಾಗಲ್ಲ.
ತ್ರೀ
ಅದು ಮುರಿಯಲ್ವೇನೆ, ಹಾಳಾಗಲ್ವಾ?
ಏನೋ ಗೊತ್ತಿಲ್ಲ, ಸುಮ್ಮನೆ.
ತಿರ್ಗಾ ಸ್ಟ್ರೇಟ್ ಹಾಕ್ಬಿಡೋದು ಬೇಕಾ?
ಹಾ,
ತಿರ್ಗಾ ಸ್ಟ್ರೇಟ್ ಮಾಡಿ ಬೋಲಿ ಮೇಡಮ್.
ಹಾ, ಸ್ಟ್ರೈಟ್ ಮಾಡ್ಬೇಕು.
ಏನು
ಸಪ್ರೇಟ್ ಇಲ್ಲ.
ಈ ಹೂವ ಅಲ್ಲ ಇದು,
ಅದು ಫಿಕ್ಸಿಂಗ್ ಇರೋದು. ಅದು ಬರೀ ಇದು ಬೇಕಾ ಪಾಟು?
ಹಾ,
ಇದೇ ಗೋಲ್ಡ್ ಕಲರ್ ಪಾಟ್ ಬೇಕಾ?
ಬರೀ ಗೋಲ್ಡ್. ಎಷ್ಟಿದು?
ತೌಸಂಡ್ ಟೂ ಹಂಡ್ರೆಡ್, ಸಾವಿರದ ಐನೂರು.
ಎಷ್ಟು? ಸಾವಿರದ ಐನೂರ? ಆನ್ಲೈನಲ್ಲೆಲ್ಲ ಕಮ್ಮಿ ಐತಿ.
ಇಲ್ಲಿ ಒಂದಿದೆ, ಇಲ್ಲಿ ಒಂದು.
ತೌಸಂಡ್ ಐನೂರು. ತೌಸಂಡ್ ಮಾಡ್ಕೊಡಿ. ಅಯ್ಯೋ ಅನ್ನಿ, ಆ ಫ್ಲವರ್ ಎಷ್ಟಿತ್ತು?
ದೊಡ್ಡದು ಅದು ಸಿಕ್ಸ್ ಫಿಫ್ಟಿ. ಅದು ದೊಡ್ಡದು ಉಂಟು. ನೋಡ್ಕೊಡಿ ಹೆಂಗೆ ಇದೆ ಅದು.
ಶಾಪಿಂಗ್ ಮಾಡಿ ಸುಸ್ತಾಯಿತು ಅಂತ ಹಾಗೆ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಆಲ್ರೆಡಿ ನಾವು ಬಂದಾಗ ಆಲ್ರೆಡಿ ಒಂದು ಗಂಟೆ ಆಗಿತ್ತು. ಎರಡು ಗಂಟೆ ಒಳಗಡೆ ಎಲ್ಲ ಮಳೆ ಬಂದ್ಬಿಡ್ತು. ಮಳೆ ಸ್ಟಾರ್ಟ್ ಆಗಿಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬೇಜಾರು ಮಾಡ್ಕೊಂಡು ನಿಂತಿದ್ವಿ. ಆಮೇಲೆ ನಿಂತ ಮೇಲೆ ಮತ್ತೆ ಶಾಪಿಂಗ್ ಮಾಡಿ ಒಂದು ಸಲ ನೋಡೋಣ, ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ನೋಡೋಣ ಅಂತ ಬಂದ್ವಿ. ಮಿನಿಮಮ್ಮು ನಾವು ಜ್ಯೂಸ್ ಕುಡಿದ ನಂತರ ಟೋಟಲ್ಲು ಮೂರು ಅವರ್ ಶಾಪಿಂಗ್ ಮಾಡಿದ್ವಿ. ನಿಜ ಶಾಪಿಂಗ್ ಮಾಡೋಕ್ಕೆ ಅಂತ ಒಳಗಡೆ ಹೋದರೆ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಟೈಮಿಂಗ್ಸ್ ಹಿಡಿಯುತ್ತೆ. ಹಾಗೆ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ ನಾವು. ಹಂಗೆ ಬಟರ್ ಫ್ರೂಟ್ ಜ್ಯೂಸ್ ತೊಗೊಂಡು ಕುಡಿಯೋಣ ಅಂತ ಕುತ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಜ್ಯೂಸು, ತುಂಬ ಗಟ್ಟಿಯಾಗಿ ಕೊಟ್ಟಿದ್ದರು. ನಾನು ಚೆನ್ನಾಗಿರಲ್ಲ ಅಂದ್ಕೊಂಡಿದ್ದೆ, ಇಲ್ಲೆಲ್ಲ ಶಿವಾಜಿನಗರದಲ್ಲೆಲ್ಲ ತೊಗೊಬಾರ್ದು, ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಅಂತ ಅಂದ್ಬಿಟ್ಟು ಜ್ಯೂಸ್ ಕುಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಬಂದ್ವಿ, ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದ್ವಿ. ಶೂಸು ಸ್ಲಿಪ್ಪರ್ಸು ಚೆನ್ನಾಗಿದ್ದವು ಕಲೆಕ್ಷನ್ಸು, ನೋಡೋಣ ತೊಗೊಳ್ಳೋಣ ಅಂತ ಬಂದ್ವಿ. ಇವೂ ಅಷ್ಟೇ, ನಿಮ್ಗೆ ಏನು ತೊಗೊಂಡ್ರು ಅಷ್ಟೇ ಇಲ್ಲಿ ಚೀಪೆಸ್ಟಾಗೆ ಸಿಗುತ್ತೆ. ಕಮ್ಮಿಯಿಂದ ಹಿಡಿದು ಕಾಸ್ಟ್ಲಿವರೆಗೂ ಇದೆ. ನಮ್ಗೆ ಯಾವ ಬೆಲೆಯಲ್ಲಿ ಬೇಕೋ ಆ ಬೆಲೆಯಲ್ಲಿ ತೊಗೋಬೋದು. ಶೋರೂಮ್ಗಳ್ಗೆ ಹೋಗಿ ಹೋಲ್ಸ್ಕೊಂಡ್ರೆ ಇಲ್ಲಂತೂ ಕಮ್ಮಿ ಬೆಲೆಗೆ ಸಿಗುತ್ತೆ, ತೊಗೊಬೋದು. ಶೋರೂಮ್ಗಳಲ್ಲಿ ಇಲ್ಲೂ ಒಳ್ಳೆ ಕಂಪ್ನಿ ಐಟಮ್ಸೇ ಇಟ್ಟಿರ್ತಾರೆ. ಅಲ್ಲಿಗೂ ಇಲ್ಲಿಗೂ ತುಂಬಾ ಡಿಫ್ರೆನ್ಸ್ ಐತೆ. ಅಲ್ಲಿಗೂ ಇಲ್ಲಿಗೂ ಒಂದು ಅರ್ಧ ಭಾಗ ಕಮ್ಮಿ ಬೆಲೆಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ತುಂಬ ಜನ ಶಿವಾಜಿನಗರಕ್ಕೆ ಏನೇ ಆಗಲಿ ಪರ್ಚೇಸಿಂಗ್ ಬರೋದು, ಒಂದು ಬಟ್ಟೆನೇ ಆಗಲಿ ಏನು ತೊಗೊಳ್ಳೋದಾದ್ರೂ ಅದಕ್ಕೋಸ್ಕರ ಶಿವಾಜಿನಗರಕ್ಕೆ ಬರ್ತಾರೆ. ಯಾಕೆಂದರೆ ಅರ್ಧ ದುಡ್ಡು ಉಳಿಸ್ಕೋಬೋದು ಅನ್ನೋದಕ್ಕೋಸ್ಕರ ತುಂಬ ಜನ ಬರುತ್ತೆ. ಕಮ್ಮಿ ಬೆಲೆ ಸಿಗುತ್ತೆ ಇಲ್ಲಿ. ಕಮರ್ಷಿಯಲ್ ಏರಿಯಾ ಅನ್ನೋ ಒಂದು ಇದು ಇಟ್ಕೊಂಡು ತುಂಬ ಜನ ಬರ್ತಾರೆ. ನಾವು ಹಾಗೆ ನೋಡ್ತಾ ಇದ್ವಿ. ಸ್ಲಿಪ್ಪರೆಲ್ಲ ತುಂಬಾ ಚೆನ್ನಾಗಿತ್ತು. ನೀವು ಯಾವ ಥರ ಬೇಕು ಎಲ್ಲ ಥರ ಸ್ಲಿಪ್ಪರ್ ಸಿಗುತ್ತೆ. ಶೂಸ್ ಬೇಕಾ, ಏನು ಬೇಕು, ಎಲ್ಲೂ ಹೋಗೋ ಅವಶ್ಯಕತೆಯೇ ಇಲ್ಲ. ಅಲ್ಲಿ ನೋಡಿದ್ರೆ ನಮ್ಗೆ ಯಾವುದು ತೊಗೋಬೇಕು ಅಂತ ಮನ್ಸು ಖಂಡಿತ ಬರುತ್ತೆ, ತೊಗೋಬಾರ್ದು ಅಂತ ಅನ್ಸೋದೇ ಇಲ್ಲ. ಹಂಗೆ ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿರ್ತವೆ. ನಿಮ್ಗೆ ಈ ಥರ ಬೇಕು ಅಂದರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಒಂದು ಅಂಗಡಿಯಲ್ಲೇ ಸಿಗ್ಬಿಡುತ್ತೆ. ಅಷ್ಟು ಒಂಥರ ವೆರೈಟಿ ವೆರೈಟಿ ಐಟಮ್ಸ್ ಇಟ್ಟಿರ್ತಾರೆ. ತುಂಬಾ ಇಷ್ಟ ಆಯಿತು. ಯಾವುದೇ ಡ್ರೆಸ್ಸಿಂಗೇ ಆಗ್ಬೋದು, ಯಾವ ಥರ ಆಗ್ಬೋದು, ಎಲ್ಲ ಮ್ಯಾಚಿಂಗ್. ನೀವೇನು ಕೊಂದ್ಕೂ ಮ್ಯಾಚಿಂಗು. ಒಂದು ಜೀನ್ಸ್ಗೆ ಹಾಕೋದಾದಲ್ಲಿ, ಒಂದು ಟಾ ಫ್ಯಾನ್ಸಿ ಡ್ರೆಸ್ಗೆ ಆಗಲಿ, ಎಲ್ಲ ಥರ ವೆರೈಟಿ ಸ್ಲಿಪ್ಪರ್ಸ್, ಶೂಸ್, ಸ್ಟ್ಯಾಂಡರ್ಡ್ ಎಲ್ಲ ಥರ ಸಿಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಶಿವಾಜಿನಗರಕ್ಕೆ ಬಂದರು ಅಂತೂ ನಿಜ ಕಳೆದೋಗ್ಬಿಡ್ತೀವಿ. ಈ ಮಾತ್ರ ಸಖತ್ ರಶ್ ಇರುತ್ತೆ, ಗಿಜಿಬಿಜಿ ಅನ್ನೋದ್ರಲ್ಲೇ ಇರುತ್ತೆ ಮಾತ್ರ ತುಂಬಾ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ.
ಏನ್ ರೇಟ್ ಇವಿಲ್ಲಿ ಇಕ್ಕಿರೋದು?
Two hundred.
Two hundred.
ಇಲ್ಲಿ ಬಾಯ್ಸ್ಗೂ ಅಷ್ಟೇ ಪೈಜಾಮ್, ಕುರ್ತಾ, ಸೂಟು ಎಲ್ಲ ಕಮ್ಮಿ ಬೆಲೆ ಸಿಗುತ್ತೆ. ಈಗ ನಾವು ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋದರೆ ಮಿನಿಮಮ್ ಅಂದರೂ ಹದಿನೈದು ಸಾವಿರ, ಟ್ವೆನ್ ಇಪ್ಪತ್ತು ಸಾವಿರ ಈ ಥರ ರೈಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಇಲ್ಲಿ ಅದರ ಅರ್ಧ ಬೆಲೆ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲ ಐಟಮ್ಸು ಚೀಫೆಸ್ಟಾಗಿ ಸಿಗುತ್ತೆ ಅಂತ ಅಂದರೆ ಚೀಫೆಸ್ಟು ಶಿವಾಜಿನಗರ ಶಾಪಿಂಗ್ ಮಾತ್ರ ಮಸ್ತ್ ಅಂದರೆ ಮಸ್ತು. ಈಗ ನೋಡಿ ಇಲ್ಲಿರೋದೆಲ್ಲ ಇದು ಮಕ್ಕಳು ಬಟ್ಟೆ, ಮಕ್ಕಳದು ಅಷ್ಟೇ. ಇಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ಅಷ್ಟು ಚೆನ್ನಾಗಿರೋದೆ. ನೋಡಿ ಫ್ರಾಕ್ಸು ಮಕ್ಕಳಿಗೆ ಫ್ಯಾನ್ಸಿ ಟೈಪಲ್ಲೆಲ್ಲ ಸಿಗುತ್ತೆ, ಎಲ್ಲ ಟೈಪಲ್ಲಿ ಸಿಗುತ್ತೆ. ಇವೂ ಅಷ್ಟೇ, ಇವನು ಮಿನಿಮಮ್ ಇಲ್ಲ ಅಂದ್ರೂ ಶೋರೂಮ್ಗಳಲ್ಲಿ ಎರಡು ಸಾವಿರ ಮೂರು ಸಾವಿರ ಆ ಥರ ಇರುತ್ತೆ. ಆ ಥರ ಎಲ್ಲ ಗ್ರ್ಯಾಂಡ್ ಫ್ರಾಕ್ ಟೈಪ್ ಎಲ್ಲ ಬಂದು ಇಲ್ಲಿ ಬಂದು thousand thousand two hundred eight hundred ಈ ಥರ ರೇಟ್ಗೆಲ್ಲ ಸಿಗುತ್ತೆ. ನಿಮ್ಮ ನಮ್ಮ ರೇಂಜ್ಗೆ ಯಾವ್ಯಾವ ರೈಸ್ ರೇಂಜ್ ತೊಗೋಬೋದು ಆ ರೇಂಜಿಗೆ ಸಿಗುತ್ತೆ ಇಲ್ಲಿ ಬಟ್ಟೆಗಳು. ಈಗ ಅವರವರು ತಕ್ಕಂತೆ ಯಾವ ರೇಟಲ್ಲಿ ತೊಗೋಬೇಕು ಅಂತ ಇರ್ತಾರೆ ಆ ಟೈಪಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ ಫಿಕ್ಸೆಡ್ ಟು ಟೂ ಫಿಫ್ಟಿ ಅಂತೆಲ್ಲ ಹಾಕಿದ್ದಾರೆ. ಮಕ್ಕಳಿಗೆ ಡೈಲಿ ವೇರ್ಗೆ ಆಗ್ಬೋದು, ಏನಾದರೂ ಆಗ್ಬೋದು, two fifty, two hundred, one fifty ಎಲ್ಲ ರೇಟಲ್ಲೂ ಸಿಗುತ್ತೆ. ಇಲ್ಲಿ ನೋಡಿ ಇವತ್ತಂತೂ ಮಳೆ ಇರೋದ್ರಿಂದ ಎಲ್ಲ ಆಲ್ರೆಡಿ ಕವರ್ ಮಾಡ್ಕೊಂಡು ಕವರ್ ಮಾಡ್ಕೊಂಡು ಫುಲ್ ಪ್ಯಾಕಿಂಗ್ ಮಾಡ್ಕೊತಾ ಇದ್ರು. ಮಳೆ ಜಾಸ್ತಿ ಆಗ್ಬಿಡ್ತು. ಇಲ್ಲಿ ನೋಡಿ ಹಂಗೆ ಎರಡು ಗಂಟೆ ಮೂರು ಗಂಟೆ ಆಯ್ತಿದ್ದಂಗೆ ಫುಲ್ಲು ಜಾಮ್ ಆಗೋಯ್ತು ಸಿಕ್ಕಾಪಟ್ಟೆ. ಏನಾದರೂ ಹಬ್ಬದ ಸಮಯದಲ್ಲಿ ಬಂದ್ಬಿಟ್ರಂತೂ ಇಲ್ಲಿ ರಂಜಾನ್ ಹಬ್ಬ ಬಕ್ರೀದ್ ಟೈಮಲ್ಲಿ ಬಂದ್ರಂತೂ ಒಳಗಡೆ ಕಾಲಿಕ್ಕಾಗಲ್ಲ, ಅಷ್ಟು ರಶ್ ಅಂದರೆ ರಶ್ಶು ಶಿವಾಜಿನಗರದಲ್ಲಿ. ಮಾಮೂಲಿ ಟೈಮಲ್ಲಿ ಬಂದರೆ ಪರವಾಗಿಲ್ಲ, ಬೇರೆ ಅವ್ರ ಹಬ್ಬದ ಟೈಮಲ್ಲಿ ಬಂದ್ರಂತೂ ಇಲ್ಲಿ ಒಳಗಡೆ ಕಾಲಿಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಮಾಮೂಲಿ ಸಾಟರ್ಡೆ ಸಂಡೇನೂ ಅಷ್ಟೇ ರಶ್ ಇರುತ್ತೆ ಇಲ್ಲಿ. ಒಂದು ಸಲ ಯಾರಾದರೂ ಹತ್ರ ಇರೋರು ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಶಾಪಿಂಗ್ ಯಾವ ಥರ ಇರುತ್ತೆ. ಈ ಶೋರೂಮ್ಗೆ ಆಗ್ಬೋದು, ಆನ್ಲೈನ್ಗಿಂತನೂ ಸ್ವಲ್ಪ ಕಮ್ಮಿ ಸಿಗುತ್ತೆ ಇಲ್ಲಿ ನಿಮಗೆ. ಮಕ್ಕಳಿಗೆ ಆಗ್ಬೋದು, ಚಿಕ್ಕೋರ್ಗೆ, ದೊಡ್ಡೋರಿಗೆ, ಎಲ್ರಿಗೂ ಅಷ್ಟೇ. ಇಲ್ಲಿ ನೋಡಿ ಒಳ್ಳೊಳ್ಳೆ ಶೋರೂಮ್ ಬಟ್ಟೆಗಳೇ ಇರುತ್ತೆ. ಬಟ್ ಶೋರೂಮ್ ಬಟ್ಟೆನೇ ಆದ್ರೂ ಇಲ್ಲಿ ಅಲ್ಲಿಗಿಂತ ಸ್ವಲ್ಪ ಕಮ್ಮಿ ಸಿಗುತ್ತೆ ಅನ್ನೋದು ಒಂದು ಅಷ್ಟು ಬಿಟ್ಟರೆ ಬಟ್ಟೆ ಚೆನ್ನಾಗಿರ್ತದೆ, ಕ್ವಾಲಿಟಿ ಎಲ್ಲ ಅಷ್ಟೇ ಚೆನ್ನಾಗಿರ್ತವೆ. ನಾವು ನೋಡಿ ತೊಗೊಬೋದು, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೋಡಿ ತೊಗೊಬೋದು. ಇಲ್ಲಿ ನಾವು ಹಾಗೆ ಒಂದು ತೊಗೊಳ್ಳೋಣ ಅಂತ ಹೊರಟ್ವಿ. ಏನು ಅಂತಂದರೆ ಈ ಥರ ಫ್ಯಾನ್ಸಿಲಿ ಒಂದು ಡ್ರೆಸ್ ತೊಗೊಳ್ಳೋಣ, ಗೌನ ಅಂತ ಹೇಳ್ಬಿಟ್ಟು ಹೋದ್ವಿ. ಏನು ರೈಟ್ ಹೇಳ್ತಾರೆ ನೀವೇ ನೋಡಿ, ಎಷ್ಟೆಷ್ಟು ಚೆನ್ನಾಗಿರ್ತವೆ ಐಟಮ್ಸು, ಯಾವ್ಯಾವ ರೈಟ್ ಇರುತ್ತೆ ಅನ್ನೋದನ್ನ ಅವ್ರ ಮೂಲಕನೇ ನಿಮಗೆ ವಿಡಿಯೋನ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನು, ಗೊತ್ತಾಗುತ್ತೆ ನೋಡಿ.
ಇವೆಲ್ಲ ಇದ್ರಲ್ಲೇ ಐತಲ್ಲ, ಜಾಸ್ತಿ ಇರುತ್ತೆ.
ಹಾ, ಇದೆ ಇದೆ ಬೇಕಾದ್ರೆ.
ವರ್ಕ್ ಅಲ್ವಾ ನಮ್ಮಿ, ಅವು ಜಾಸ್ತಿ ಇರುತ್ತೆ. ಏನ್ ರೇಟ್ ಹಾಕ ಏನ್ ರೇಟ್ ಹಾಕಾರೋದ್ ನೋಡು.
ಏ, ಅಕ್ಕ ಮೊದ್ಲು ಮೊದ್ಲೇ ಏನೋ ಗೊತ್ತಿಲ್ಲ.
ಹುಡುಗರ್ದ ಹುಡುಗಿರ್ದ ಅದು.
ಹುಡುಗಿರ್ದಲೇ.
हाँ नहीं मैं दशहरे में यहाँ था ना।
ಯಾವ್ದಮ್ಮೆ?
ಚೆನ್ನಾಗಿ. ಇಲ್ಲ, ಇದಿದು ಸಾಂಬಾರ್ ಅಲ್ವಕ್ಕ? ಸಾಕು ನನಗೆ ಮೊದಲೇ.
ಹಾ, ಅದು ಚೆನ್ನಾಗ್ ನೋಡು, ಫಂಕ್ಷನ್ಗೆಲ್ಲ ಹಾಕಕ್ ಚೆನ್ನಾಗೈತೆ.
ಬಿಡ, ಇದು ಬೇಕಾದ್ರೆ ನೋಡಿ. ಈ ತರ ಕ್ಲಾತ್ ನೋಡು ಚಿನ್ನಿ.
ಆ ಕಡೆ ಅಂತ ನಡಿ. ಫಿಕ್ಸೆಡ್ ರೇಟಾ?
ಹಾಂ, fixed rate, no bargaining.
Bargaining ಇಲ್ಲ.
ಬಾರ್ಗಿಂಗೇ ಇಲ್ಲ, ಅದರಲ್ಲಿ ಇರುತ್ತೆ ಪ್ರೈಸ್ ಎಲ್ಲ ಫಿಕ್ಸ್ ಪ್ರೈಸ್.
ಹಾ, ಫಿಕ್ಸೆಡ್ ಎಲ್ಲ.
ಹಾಂ, ಎಲ್ಲ ಫಿಕ್ಸೆಡ್.
ಹ್ಮ್ ಬೇರೆ ಕಲರ್ ಬೇಡವಾ?
ನೀ ಎಲ್ಲ ಮೇಡಮ್ ತರ್ಟಿ ತರ್ಟಿ ಬೇಕು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ತರ್ಟಿ ಟೂ ಕೊಡಿ ಸಾಕು. ಇದು ಆಗುತ್ತಲ್ವ ಅಕ್ಕ? ಸಾಕು, ಇನ್ನೂ ಏನಕ್ಕೆ?
ಸಾಕು, ಈ ಸೈಜ್ ಬೇಕು.
ಹಾಕ್ತೀಯಮ್ಮ? ಅದೇ ಕೇಳ್ತಾ ಇದೀನಿ.
ಈ ಥರ ಹಾಕಲ್ವೇನೆ? ಆಯ್, ಈ ಥರ
ಫುಲ್ ಸ್ಟೋನ್
ಅದೇ ಕೇಳಿದ್ದು.
ನೀವೆಲ್ಲ ಹಾಕ್ತಾರಲ್ಲ ಗ್ರ್ಯಾಂಡಾಗಿ ಈ ಥರದ್ದು,
ಪೂರಾ ಸ್ಟೋನ್
ಹ್ಞೂ, ಅದನ್ನೇ ಕೇಳ್ತಾ ಇದ್ದೀನಿ. ಅಲ್ಲಿ ಬಟ್ಟೆ ನೋಡಿದ್ವಲ್ಲ, ಆ ಬಟ್ಟೆ ಬೇಕು. ಇದು ದಾರದ್ದು ಬೇಡಕ್ಕೋ, ದಾರದ್ದು ಬೇಡ. ನೀ ನೋಡ, ಯಾವ್ದು ಬೇಕು?
ಅದು ಬೇಡವೇ ಬೇಡ.
ನನಗೂ ಬೇಡ. ಅಲ್ಲೋಡು,
ಅದು ಚೆನ್ನಾಗಲ್ಲ.
ಬೇಡ, ಅವು ಚಿಕ್ಕವೆ.
ಪ್ರೈಸ್ ಫಿಕ್ಸ್ ಹಾಕಿಲ್ಲ, ಪ್ರೈಸ್ ಫಿಕ್ಸ್ ಹಾಕಿ ಪ್ರೈಸ್ ಕಮ್ಮಿ होगा।
ಏ, ಇದೇ ಚೆನ್ನಾಗಿ ಬಿಡಮ್ಮ.
ये गवन ही
ಓಕೆ ಅಮ್ಮ,
ಗ್ರೀನು
ಇದೆಲ್ಲ
ಗವನ್ ನಾಕು.
ಗ್ರೀನ್ ಬೇಕಾ? ಇದೈತೆ ನನ್ನ ಹತ್ರ ಅಲ್ಲಮ್ಮ, ಇದೈತೆ ತಾನೆ ಗ್ರೀನು?
ಯಾವ್ದಮ್ಮ? ಹ್ಞೂ, ಇದೇನಾಯ್ತಮ್ಮ?
ಇದಿಲ್ಲ ತಾನೆ?
ಈ ಕಲರ್ ಇಲ್ಲ ಅಂದ್ರೆ ಇದೇ ತಗೊಳ್ಳಿ, ಆಯ್ತು ಹೋಗ್ಲಿ. ಇದು ಇದು ಯಾವ ಮಕ್ಳು ಸೈಜ್ಗಾಗುತ್ತೆ ಇದು?
ಬೇಡ ಬಿಡಿ, ಬೇಡ. ನೋಡಿದ್ದು.
ಎರಡು ವರ್ಷ ಮೂರು ವರ್ಷ ಇದೆ ಅದು.
ಎರಡು ವರ್ಷ.
ಇಲ್ಲಿ ಈ ಥರ ಫಸ್ಟ್ ಈಗ ಅಣ್ಣ, ಈ ಥರ ಫಸ್ಟ್ ಈಗ.
ಹ್ಞೂ ನೋಡಿ. ಏ ಹ್ಞೂ
ಚೆನ್ನಾಗೈತೆ ಕಲರ್. ಎಷ್ಟು ಕಲರ್ ಬರುತ್ತೆ ಇದರಲ್ಲಿ?
ಇದು ಚೆನ್ನಾಗುತ್ತಲ್ಲಕ್ಕ?
Two colours,
ಹಾಂ,
ಇದು ದೊಡ್ಡದೇ.
ಸೈಜ್ ಏನಿದೆ ಅದು?
ಅನಿ ಬಾಯ್
thirty size,
ತರ್ಟಿನಾ?
ಅನಿ.
ಎಲ್ಲ ಹಿಂದೆ ತಿರು.
ಅಯ್ಯೋ, ಎಷ್ಟು ಭಾರ ಐತೆ.
ಆಯ್ತಾ ಕಣೆ.
ಅಕ್ಕ ಉದ್ದ ಆಯ್ತಲ್ವಾ?
ಏ ಬೆಳಿತಾಳೆ ಬಿಡೆ, ಬೆಳಿತಾಳಲ್ವಾ, ಬೇಕು.
ಹೆಂಗ್ ಓಡಾಡ್ತಾಳ ಅವಳು? ಹೆಂಗ್ ಓಡಾಡ್ತಾಳ ಅವಳು? ಕಲಸ ಇದು ಚೆನ್ನಾಗೈತೆ ಅಂದ್ರೆ ಅದು ಬ್ಲೂ, ಇದು ಬ್ಲೂ, ಪಿಂಕ್ ತಾನಂದ್ ಬಿಡಕ್ಕ ಅಲ್ವಾ?
ಹ್ಞೂ, ಒಂದು ವಾಸ್ಕೋಟ್ ಬರುತ್ತೆ.
ಹ್ಮ್
three thousand two hundred, three thousand two hundred.
ಇರು ಇರು, ತೆಗೆದು ತೋರಿಸಿ. ಎಷ್ಟು? Three thousand two hundred ಅದು.
ಮೊನ್ನೆ ತಾನೇ ತಗೊಂಡದ್ದು ಅದು ಅಷ್ಟೇ. ಟೂ ಅಂಡ್ ಹಾಫ್ ಏನೋ ಕೊಟ್ಟಿದ್ದೆ ಅನ್ಸುತ್ತೆ.
ಇದು ಏನು ಪ್ಯಾಂಟ್ ಟೈಪ್ ಬರುತ್ತೆ,
এটা আমার এই যদি আমার দ্বারা উবা
ಪ್ಲಾಜೋ ಅದೇನೋ ಅಂಬ್ರೆಲಾ ಪ್ಲಾಜೋನೋ ಏನೋ ಹೇಳ್ತಾರೆ.
ಪ್ಲಾಜೋ ಟೈಪ್. ಆಮೇಲೆ ವೇಲು ಬಂದೈತಾ?
ಹ್ಮ್
ಕಮ್ಮಿ ಮಾಡ್ಕೊಂಡು ಕೊಡಿ.
ಎಲ್ಲ ಫಿಕ್ಸ್
ಫಿಕ್ಸ್ಡ್ ರೇಟ್.
ಫಿಕ್ಸೆಡ್ ಅಂದ್ಬಿಟ್ರೆ ಹಂಗೆ.
ಫಿಕ್ಸೆಡ್ ಬಾರ್ಗನಿಂಗ್ ಇಲ್ಲ.
ಮೂರು ಸಾವಿರದ ಇನ್ನೂರು ಅದಲ್ಲ, ಮೂರು ಸಾವಿರ ಹಾಕ್ಕೊಡಿ.
ಫಿಕ್ಸ್ ಕ್ವಾಲಿಟಿ ಯಾವ ಥರ ಇದೆ ಆ ಥರ ಪ್ರೈಸ್
ಏನು ಕ್ವಾಲಿಟಿ ನೀವು ಮುಂಚೆನೇ ಫಿಕ್ಸೆಡ್ ಅಂದ್ಬಿಟ್ರೆ ಹೆಚ್ಚು ಕಮ್ಮಿ ಮಾಡಬೇಕಲ್ವಾ?
ಇಲ್ಲ.
ಇದಕ್ಕೆ ಹಿಂಗೆ ಕಟ್ಟೋದೇನು ಕೊಟ್ಟೇ ಇಲ್ಲ, ಹಂಗೆ ಇರೋದು ಅದು.
ಹಿಂಗೆ ಓಪನ್ ಕೋಟ್ ಅದು.
ಓಪನ್ ಕೊಟ್ಟಿದ್ರೆ ಏನು ಚೆನ್ನಾಗಿರುತ್ತಣ್ಣ, ಮಕ್ಕಳು ಎಲ್ಲ ಇದಾಗ್ತದೆ.
ಅದು ಓಪನ್ ಅಂದರೆ ಹಿಂದೆ ಹಿಂದಕ್ಕೆ ಹೋಗಲ್ವಾ?
ಏನಾಗೈತೆ?
ಕೋಟ ಅಂದ್ರೆ ನೀವು ಹಾಕ್ಬೇಕಾ?
ಎರಡು ಬ್ಲೂ ಆಗೋಗುತ್ತಕ್ಕ ಅದು ಇದು.
ಹ್ಞೂ ಬೇಡ, ಒಂದೇ ಕಲರ್ ಆಯ್ತು.
ಹಾಂ, ಇದು ಚೆನ್ನಾಗಿತ್ತು.
ಇನ್ನೂ ಒಂದು ಆ ಥರ ಬ್ಯಾಗ್ ಕೊಟ್ಬಿಡಿ, ನಮ್ಮಮ್ಮ ಹತ್ರ ಎತ್ಕೊಂಡು ಹೋಗಿ.
ಹ್ಞೂ, ಎರಡು ಬ್ಯಾಗ್ ಕೊಡಿ ಹೋಗಿ.
ಅದು ಸ್ಯಾರಿ ಟೈಪ್ ಬರುತ್ತಲ್ಲ. ಹಾಂ.
ಮಕ್ಕಳಿಗೆ ಫಂಕ್ಷನ್ಗೆ ಏನಾದರೂ ಡ್ರೆಸ್ ತಗೋಬೇಕು ಅಂತ ಅಂದರೆ ಶೋರೂಮ್ಗಳ್ಗಿಂತ ಇಲ್ಲಿ ಕಮ್ಮಿ ಬೆಲೆ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಸಿಗುತ್ತೆ. ಶಿವಾಜಿನಗರಕ್ಕೆ ಒಂದು ಸಲ ಬಂದು ನೋಡಿ, ಶಾಪಿಂಗ್ ಮಾಡಿ. ನಿಮಗೆ ಯಾವ
ಸೈಜು
ಹ್ಞೂ, ಪಕ್ಕ ಕೊಡಿ. ಇದು ಎಷ್ಟದು? ಅಣ್ಣ, ಫಿಫ್ಟಿ ಅಲ್ವಾ?
ಎಲ್ಲ ಹಂಡ್ರೆಡೇನಾ? ಕಮ್ಮಿ ಮಾಡಿ. ಏನೆಲ್ಲ ಹಂಡ್ರೆಡ್ ಹಂಡ್ರೆಡ್ ಹೇಳ್ತೀರಾ?
ಅದು ಸ್ಟಾರ್ಟಿಂಗ್ ಪ್ರೈಸ್ ಹಂಡ್ರೆಡ್ ರುಪೀಸ್.
ಅಯ್ಯಪ್ಪ, ಇದನ್ನ ಅದಕ್ಕೆ ಬ್ಯಾಗ್ ಹಾಕ್ಕೊಡ್ಬೇಕು ಅಂದ್ರೆ ಚಿಕ್ಕ.
ನೋಡು.
ನೀನು ಸಾಕು.
ಇಲ್ಲ ನೋಡ.
ಹಾ, ನೋಡ್ದೆ. ಬೇಡಮ್ಮು.
ಕಲರ್ ಚೆನ್ನಾಗದ ಅದು, ಪಿಂಕ್ ಕಲರು.
ಇದು ಚೆನ್ನಾಯ್ತು, ಅದು ಚೆನ್ನಾಯ್ತಾ?
Two fifty.
ಇದು ಚೆನ್ನಾಯ್ತಮ್ಮು. ಎಷ್ಟಿದು?
Hundred rupees ma'am.
Hundred. ಇದು ಬೇಡವನ?
ಇದು ಸಿಕ್ಕಲ್ಲ.
ಗೊತ್ತು ನನಗೂ.
Thirty rupees बोले madam.
ಇದು ಈ ಥರ ಬರುತ್ತಾ?
ಚೆನ್ನಾಗೈತೆ.
ಕಲ್ ಕಲರು.
ಇಲ್ಲಿಗೆ ಹಾಕಿದ್ವಿ.
ನಾನು
ಎಷ್ಟಣ್ಣ ಇದು?
Two fifty.
ಚೆನ್ನಾಗಿದೆ.
Makeup box ले लो, इसमें आई शर्ट भी आता है।
ಅವೆಲ್ಲ.
ಓ ದೇವ್ರೇ, ಮಳೆ ಎಲ್ಲ ಮುಚ್ಕೊಂಬಿಟ್ಟವ್ರೆ ಆ ಕಡೆ. ಕವರ್ ಹಾಕು, ಕವರ್ ಹಾಕು.
ಅಯ್ಯ ನಡಿಯ, ನನಗೆ ಭಯ.
ಕರೆಕ್ಟಾಗಿ ಮಳೆ ಬಂದ್ಬಿಡ್ತು ಮಧ್ಯದಲ್ಲಿ.